ಹುಕ್ಕೇರಿಯಲ್ಲಿನ ಗಲಾಟೆ ಗೊಂದಲಕ್ಕೆ ಕತ್ತಿ ಕುಟುಂಬವೇ ಕಾರಣ. ಉಸ್ತುವಾರಿ ಸಚಿವ satish jarkiholi ಗಂಭೀರ ಆರೋಪ ಮಾಡಿದ್ದಾರೆ. ಹುಕ್ಕೇರಿಯಲ್ಲಿನ ಗಲಾಟೆ ಗೊಂದಲಕ್ಕೆ ಯಾರು ಕಾರಣ ಅಂದ್ರೆ ಅದು ಕತ್ತಿ ಕುಟುಂಬವೇ ಕಾರಣ ಅಂತ ಹೇಳಿದ್ದಾರೆ. ಯಾದಗೂಡ ಗ್ರಾಮದಲ್ಲಿ ಸಚಿವ satish jarkiholi ಕಿಡಿ ಕಾರಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಾದಗೂಡ ಗ್ರಾಮ ಅದು. ತೊಂಬತ್ತು ಮೂರು ಸ್ಥಾನಗಳ ಪೈಕಿ ಮೂರರಿಂದ ನಾಲ್ಕು ಕಡೆಗಳಲ್ಲಿ ಮಾತ್ರ ಗಲಾಟೆಯಾಗಿದ್ದಾವೆ. ಅದು ಕೂಡ ಸ್ಥಳೀಯ ಸಮಸ್ಯೆ, ಅದು ಅವರವರ ವೈಯಕ್ತಿಕ ಜಗಳ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎನ್ನುವ ಆರೋಪ ಇದೆಯಲ್ಲ. ಶಾಸಕ ನಿಖಿಲ್ ಕತ್ತಿ ಆರೋಪಕ್ಕೆ ಸತಿ satish jarkiholi ತಿರುಗೇಟು ಕೊಟ್ಟಿದ್ದಾರೆ. ಕಾನೂನು ಸುವ್ಯವಸ್ಥೆಗೆ ಅವರೇ ಧಕ್ಕೆ ಉಂಟು ಮಾಡ್ತಾ ಇದ್ದಾರೆ. ಹುಕ್ಕೇರಿ ತಾಲೂಕಿನಲ್ಲಿ ದೊಂಬಿ ಗಲಾಟೆ ಆಗ್ತಾ ಇದೆ. ಪಿ ಕೆ ಪಿ ಎಸ್ ಸಭೆ ಮುಂದೂಡಲಿಕ್ಕೆ ಕತ್ತಿ ಕುಟುಂಬವೇ ಕಾರಣ. ಅವರಿಗೆ ಅಧಿಕಾರ ಇಲ್ಲ, ಹೇಳುವಂಥ ಅಭಿವೃದ್ಧಿ ಕಾರ್ಯಗಳಿಲ್ಲ, ಜನರೇ ಅವರನ್ನ ಪ್ರಶ್ನೆ ಮಾಡುವ ಕಾಲ ಬಂದಿದೆ ಅಂತ ಹೇಳಿ ಕತ್ತಿ ಕುಟುಂಬದ ವಿರುದ್ಧ ಕಿಡಿಕಾರಿದ್ದಾರೆ satish jarkiholi.
ಜನ ಕೂಡ ನೋಡ್ತಾರೆ ಯಾರು ಮೂವತ್ತು ವರ್ಷದಲ್ಲಿ ಏನು ಮಾಡಿದಾರೆ ಏನಿಲ್ಲ ಅಂತ. ಈಗೇನೋ ಯಾವುದೋ ಅವ್ರವ್ರ ಲೋಕಲ್ ಜಗಳ ಹಿಡಿದಿರ್ಬೋದು, ಅವ್ರವರು ಡೈರೆಕ್ಟ್ರುಗಳು ಎರಡೆರಡು ಗುಂಪು ಇರ್ತಾವೆ. ಹ್ಞೂ ಅವ್ರು ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ, ಈ ಕಡೆ ಹಾಕಂತ ಅವ್ರು ಹೇಳ್ತಾರೆ. ಅದು ಪಿ ಕೆ ಪಿ ಎಸ್ನಲ್ಲಿ ಇರ್ಬೋದು, ಪಂಚಾಯತಿಯಲ್ಲಿ ಅದು ಘರ್ಷಣೆ ಇದ್ದೇ ಇರ್ತೈತೆ. ಆ ಘರ್ಷಣೆ ಆಗ್ತಾವೆ, ಅದಕ್ಕೂ ನಮಗೂ ಲಿಂಕ್ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ವೈಯಕ್ತಿಕ ಜಗಳ ಅದು ಘರ್ಷಣೆ. ಎಂಬತ್ತೈದು ತೊಂಬತ್ಮೂರಲ್ಲಿ ಎಂಬತ್ತೈದಕ್ಕೆ ಏನು ಜಗಳ ಇಲ್ಲಲ್ಲ, ಅಲ್ಲಿ ಅಲ್ಲಿ ಯಾಕೆ ಆಗಿಲ್ಲ ಅಂದರೆ ಅದು ವೈಯಕ್ತಿಕವಾಗಿರುವಂಥ ಸಮಸ್ಯೆ. ಜಗಳ ಆಗ್ಬೇಕಾದ್ರೆ ತೊಂಬತ್ತೈದಕ್ಕೆಲ್ಲ ಆಗ್ತಿತ್ತು, ತೊಂಬತ್ಮೂರಕ್ಕೆ ಜಗಳ ಆಗಬೇಕು, ಘರ್ಷಣೆ ಆಗಬೇಕಿದ್ರೆ ಎಲ್ಲ ಕಡೆ ಆಗ್ತಿತ್ತು ಘರ್ಷಣೆ. ಸೊ ಹಾಗೆ ಆಗಿಲ್ಲ, ಎರಡು ಮೂರು ಕಡೆ ಆಗಿದ್ದಕ್ಕೂ ಅದು ವೈಯಕ್ತಿಕ ಅವ್ರ ಸಮಸ್ಯೆ ಇರ್ಬೋದು, ಅದು ಅದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ. ದುಡ್ಕೆ ಹೈಜಾಕ್ ಆಗಲಿಕ್ಕೆ ಅವರು ಬಾಗೇವಾಡಿಯಲ್ಲಿ ಕೆಲವ್ರನ್ನ ಅಲ್ಲೇ ಇಟ್ಕೊಂಡು ಕೂತಾರೆ. ಅವರು ಸೆಕ್ರೆಟ್ರಿಗಳು ಅದಾರ, ಮೆಂಬರು ಅದಾರ, ಹೊರಗೆ ಬರ್ತಾ ಇಲ್ಲ ಅವರು. ಸೊ ಅವ್ರು ಅದನ್ನು ಮಾಡ್ತಿದ್ದಾರೆ, ಬೇರೆಯವ್ರು ಮಾಡ್ತಾಯಿಲ್ಲ, ಅದನ್ನು ಹೇಳ್ತಾರೆ ಅಷ್ಟೇ. ಅವ ಅವರೇ ಬಂದು ಮಾಡ್ತಿದ್ದಾರಲ್ಲ, ಎಷ್ಟು ಗಾಡಿ ತೊಗೊಂಬಂದಿರೋ ಅವ್ರು, ಎಷ್ಟು ಬಂದಿರ್ತೋ ಅವರು, ಹಿಂದೆ ಗಾಡಿ ಎಷ್ಟಿದ್ದಿ ನೋಡಿರ? ಹಾಂ, ಮತ್ತೆ ಅದನ್ನು ನೀವು ಅವ್ರ ಪ್ರಶ್ನೆ ಮಾಡಬೇಕಲ್ಲ. ಹತ್ತು ಗಾಡಿ ಬರೋಂಥದ್ದು ಏನಿತ್ತು? ಒಬ್ಬರು ನಾವು ಎಷ್ಟು ಗಾಡಿ ತೊಗೊಂಬಂದಿವಿ, ಒಬ್ಬರೇ ಇದ್ದೀವಿ ನಾವು. ಅದನ್ನು ಅವ್ರು ಕೇಳಿ. ಮೊನ್ನೆ ramesh katti ಅವರು ಮಧ್ಯಾಹ್ನಕ್ಕೆ ಬಂದಿರು, ಎಷ್ಟು ಗಾಡಿ ತೊಗೊಂಬಂದರು, ಎಲ್ಲಿ ಕೂತಿರೋರು, ಸೊಸೈಟಿ ಬಂದು ಕುಂತ ಮುಂದೆ ಹಾಕ್ಸಿರ ಅದನ್ನ. ಅದಕ್ಕೆ ಪ್ರಶ್ನೆ ಮಾಡಬೇಕಲ್ಲ ನೀವು. ಒಂದು ಕಡೆ ಮಾಡಿದ್ರೆ ಹೆಂಗದು? ಮಧ್ಯಾಹ್ನದ ಕೇಳಿ, ಬೆಳಗ್ಗೆ ಹದಿನೈದು ಇಪ್ಪತ್ತು ಗಾಡಿ ತೊಗೊಂಬಂದಿದ್ರು, ಅದಕ್ಕಿಂತ ಮುಂಚೆ ಇಪ್ಪತ್ತು ಗಾಡಿ ಬಂದಿದ್ದೀವಿ. ಸೊ ಇದು ನಾವು ನೀವು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಘೋಷಣೆಯಾಗಿದ್ದ ಆಗಿದ್ದ ದಿನದಿಂದಲೂ ಕೂಡ ಈ ಫೈಟ್, ಈ ಪ್ರತಿಷ್ಠೆ, ಈ ಜಿದ್ದಾಜಿದ್ದಿಯನ್ನು ನಾವು ನೋಡ್ತಾ ಇದ್ದೇವೆ. ಇದೀಗ ಹುಕ್ಕೇರಿಯಲ್ಲಿ ಅಲ್ಲಲ್ಲಿ ಗಲಭೆ ಗಲಾಟೆಗಳಾಗ್ತಾ ಇದ್ದಾವೆ, ಪರಸ್ಪರ ಆರೋಪಗಳು ಕೂಡ ಸಾಗ್ತಾ ಇದೆ. ಹೇಗಿದೆ ಈ ಈ ಬಾರಿಯ ಜಿದ್ದಾಜಿದ್ದಿನ ಫೈಟ್? ಯಾಕಂತ ಹೇಳಿದ್ರೆ ನಲವತ್ತು ವರ್ಷ ಅವರು ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರು, ಇದೇ ಮೊದಲ ಬಾರಿಗೆ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ.
ದಶರಥ್, ಬೆಳಗಾವಿ ಜಿಲ್ಲೆ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ಈಗ ರಂಗೇರಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಈಗ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇದು ಏನು ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬದ ಮಧ್ಯೆ ಪ್ರತಿಷ್ಠಿತ ರಾಜಕಾರಣಕ್ಕೆ ಇದು ಎಡೆ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಶತಾಯಗತಾಯವಾಗಿ ಹುಕ್ಕೇರಿ ಮತಕ್ಷೇತ್ರ ಡಿಸಿಸಿ ಬ್ಯಾಂಕ್ ಗೆದ್ದೇ ಗೆಲ್ಬೇಕನ್ನೋ ಹಠಕ್ಕೆ ಬಿದ್ದಿರ್ತಕ್ಕಂಥ ಕಾರಣಕ್ಕಾಗಿ ಹಣಬಲ, ತೋಳ್ಬಲದ ಜೊತೆಗೆ ಅಧಿಕಾರ ಬಲದ ಪ್ರಯೋಗ ಇಲ್ಲಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ಅಲ್ಲಲ್ಲೇ ಏನು ಸಂಘರ್ಷಗಳಾಗ್ತಿರ್ತಕ್ಕಂಥದ್ದು, ಗಲಾಟೆ ಮತ್ತು ಏನು ಕೈ ಕೈ ಮಿಲಾಯಿಸುವಂತ ಹಂತಕ್ಕೆ ಒಂದು ಈ ಒಂದು ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆ. ಈಗ ಡಿಸಿಸಿ ಬ್ಯಾಂಕ್ ನಿಂದ ಏನು ಆ, ramesh katti ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈವರೆಗೆ ramesh katti ಏನು ಅವಿರೋಧವಾಗಿ ಆಯ್ಕೆ ಹಾಕೊಂಡು ಬರ್ತಾ ಇದ್ರು. ಯಾವಾಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬದ ಮಧ್ಯೆ ರಾಜಕೀಯ ವೈಷಮ್ಯ ಆರಂಭವಾಯಿತು, ಆಗ್ನಿಂದ ಈ ಒಂದು ಜಿದ್ದಾಜಿದ್ದು ಮತ್ತಷ್ಟು ತಾರಕಕ್ಕೇರಿದೆ ಅಂತ ಹೇಳ್ಬೋದು. ramesh katti ವಿರುದ್ಧ ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂತ ರಾಜೇಂದ್ರ ಪಾಟೀಲ್ ಅವರನ್ನ ಈಗ ಏನು ಜಾರಕಿಹೊಳಿ ಬಣ ಈಗ ಕಣಕ್ಕಿಳಿಸಿದೆ, ಅವರನ್ನ ಅಖಾಡಕ್ಕಿಳಿಸಿರ್ತಕ್ಕಂಥದ್ದು. ತೊಂಬತ್ ಮೂರು ಮತಗಳಿರ್ತಕ್ಕಂಥ, ಅಂದ್ರೆ ತೊಂಬತ್ಮೂರು ಪಿ ಕೆ ಪಿ ಎಸ್, ಪ್ರತಿಯೊಂದು ಪಿ ಕೆ ಪಿ ಎಸ್ ನ ಒಂದೊಂದು ಮತದಾನ ಮಾಡುವಂತ ಒಂದು ಅಧಿಕಾರ ಇರುತ್ತೆ. ಈಗ ಪ್ರತಿಯೊಂದು ಪಿ ಕೆ ಪಿ ಎಸ್ ನಲ್ಲಿ ಹನ್ನೇನು ಅಲ್ಲಿರ್ತಕ್ಕಂಥ ಹನ್ನೆರಡು ಜನ ಸದಸ್ಯರು ಮತ್ತು ಓರ್ವ ನಾಮನಿರ್ದೇಶಿತ ಸದಸ್ಯರು ಒಟ್ಟು ಹದಿಮೂರು ಜನ ಒಂದು ಏನು ಬಲ ಬಲ ಇರುತ್ತೆ. ಅವರು ಒಂದು ಓಟನ್ನ ಮಾಡ್ತಾರೆ. ಅದು ಯಾರಿಗೆ ಒಂದು ಮತದಾನ ಮಾಡುವಂತ ಹಕ್ಕು ಕೊಡ್ತಾರೆ, ಅವರು ಆ ಒಂದು ಅಭ್ಯರ್ಥಿ ಪರವಾಗಿ ಒಂದು ಮತದಾನ ಚಲ ಚಲಾವಣೆ ಮಾಡ್ತಾರೆ. ಆ ಒಂದು ಕಾರಣಕ್ಕಾಗಿ ಅಕ್ಟೋಬರ್ ಹತ್ತೊಂಬತ್ತರಂದು ಚುನಾವಣೆ ನಡೀತಿರ್ತಕ್ಕಂಥ ಕಾರಣಕ್ಕಾಗಿ ಎಲ್ಲರೂ ಕೂಡ ಜಾರಕಿಹೊಳಿ ಬಣ ಮತ್ತು ಕತ್ತಿ ಬಣ ಏನಿದೆ ತಮ್ಮ ತಮ್ಮ ಸಂಖ್ಯಾಬಲವನ್ನು ಹೆಚ್ಚಿಸಿಕೊಳ್ಳಬೇಕು. ಜೊತೆಗೆ ತಮ್ಮ ಹುಕ್ಕೇರಿ ಮತಕ್ಷೇತ್ರ ಹಿಡಿತವನ್ನ ಉಳಿಸಿಕೊಳ್ಳೋದಕ್ಕೆ ಕತ್ತಿ ಬಣ ಒಂದು ಏನು ರಣತಂತ್ರ ರೂಪಿಸ್ತಾ ಇದ್ರೆ ಶತಾಯಗತಾಯವಾಗಿ ಹುಕ್ಕೇರಿನ ಮತ್ತೆ ಹಿಡಿತಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಹಠಕ್ಕೆ ಜಾರಕಿಹೊಳಿ ಬಣ ಬಿದ್ದಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಸಂಘರ್ಷ ಮುಂದುವರೆದಿದೆ ದಶರಥ್. ಸದ್ಯ ಏನು ನಿನ್ನೆ ಮೊನ್ನೆ ಆದಂತ ಘಟನೆಗಳೇನಿದಾವೆ ಆ ಎಲ್ಲಾ ಘಟನೆಗಳಿಗೆ ನೇರವಾದಂತ ಕಾರಣ ಕತ್ತಿ ಕುಟುಂಬ ಮತ್ತು ಏನ್ ramesh katti ಮತ್ತು ನಿಖಿಲ್ ಕತ್ತಿ ಅವರೇ ಜನರನ್ನ ವಾಹನದಲ್ಲಿ ಕರ್ಕೊಂಡ್ ಬಂದು ಈ ಒಂದು ದೊಂಬಿ ಮಾಡ್ತಾ ಇದಾರೆ ಅನ್ನುವಂತ ಒಂದು ಆರೋಪವನ್ನ ನೇರವಾಗಿ satish jarkiholi ಮಾಡಿದ್ದಾರೆ. ಜೊತೆಗೆ ಆ, ಇಲ್ಲಿ ಒಂದು ಅಂಶ ಏನಂದ್ರೆ ಆ ಪ್ರತಿಯೊಂದು ಪಿ ಕೆ ಪಿ ಎಸ್ ವ್ಯಾಪ್ತಿಯಲ್ಲಿ ಏನ್ ಠರಾವು ತೆಗೆದುಕೊಳ್ಳುವಂತ ಏನು ಸಭೆಗಳನ್ನು ಗೊತ್ತುವಳಿ ಆಗ್ತಾ ಇದೆಯೋ ಆ ಒಂದು ಸಂದರ್ಭದಲ್ಲಿ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ಮಧ್ಯೆ ಒಂದು ಏನು ಸಂಘರ್ಷ ಏರ್ಪಡ್ತಾ ಇದೆ Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.